ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತೆ ಅಂತೇಳಿ ನೋಡೋಣ ಅಂತ ಬರ್ರಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಪ್ಲೀಸ್. ಈಗ ಬರ್ರಿ, ಈಗ ನೋಡೋಣ. ಇವತ್ತಿನ ವಿಡಿಯೋದಾಗ ನಾನು ಬೇಳೆ ಕೊಬ್ಬರಿ ಏನು ಹಾಕ್ಲಾರ್ದಂಗೆ ಸಿಂಪಲ್ಲಾಗಿ ಸಾಂಬಾರು ಮಾಡಾಕುಂತೇನಿ. ಅದಕ್ಕೆ ಏನೇನು ತೊಗೊಂಡೇನಿ ಅಂದ್ರೆ ಒಂದು ಮೂರು ಟೊಮೆಟೊ ತೊಗೊಂಡೇನಿ, ಒಂದು ಗಡ್ಡಿ ಬೆಳ್ಳುಳ್ಳಿ ಇಟ್ಕೊಂಡೇನಿ, ಒಂದೆರಡು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ, ಎರಡು ಹಸಿ ಮೆಣಸಿನ್ಕಾಯಿ ಇಟ್ಕೊಂಡೇನಿ. ಇದಕ್ಕೆ ಉಪ್ಪು, ಆಮೇಲೆ ಗರಂ ಮಸಾಲ, ಸಾಂಬಾರು ಪೌಡ್ರು, ಖಾರ ಪುಡಿ, ಅರ್ಶಿನ ಪುಡಿ ಹಾಕ್ತೇನೆ. ಈಗ ಇದನ್ನ ಹಾಕಿ ಇದನ್ನ ಕುಕ್ಕರ್ ಒಳಗೆ ಕುಕ್ಕರ್ ಒಳಗಿಟ್ಟು ಎರಡು ವಿಸಿಲ್ ಕೂಗು ಕೂಗಿಸ್ತೇನೆ. ಕೂಗಿಸಿಂದ ಅದಕ್ಕೆ ಒಗ್ಗರಣೆಗೆ ಒಳ್ಳೆ ಎಣ್ಣೆ, ಸಾಸ್ವೆ, ಜೀರಿಗೆ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ. ಮೊದಲು ಇದನ್ನು ಕುಕ್ಕರ್ ಒಳಗಿಟ್ಟು ಒಂದು ಎರಡು ಸೀಟಿ ಹೊಡೆಸ್ತೇನೆ. ಹೊಡಿಸಿ ಆ ನಂತರ ಇದನ್ನ ಒಗ್ಗರಣೆ ಹಾಕೋದು. ಇದನ್ನು ಸಿಟಿ ಆಗಿಂದ ಇದನ್ನು ತಳಕಿಳಿವಿ ಇದು ನೀರು ಬಸ್ಕೊಂಡು ಇದನ್ನೆಲ್ಲ ರುಬ್ಬುತ್ತೇನೆ. ಈಗ ಅದು ಕುದಿಸಿ ಕುದಿಸಿದ್ದೆ, ಎರಡು ಎರಡು ವಿಸಿಲ್ ಮಾಡಿಸಿದ್ದೆ ಇದ್ರೊಳಗೆ ಕುಕ್ಕರ್ ಒಳಗಿಟ್ಟು. ಅದನ್ನು ಬಸದು ಇಲ್ಲ ಅದನ್ನ ನೀರೆಲ್ಲ ತೆಗೆದಿಟ್ಟು ಅದನ್ನು ಮಿಕ್ಸಿಗೆ ಹಾಕಿ ರುಬ್ಬೇನಿ. ಹಿಂಗಾಗೈತಿ ಈಗ ಅದು. ಈಗ ಅದನ್ನು ಒಗ್ಗರಣೆ ಹಾಕೋದು. ಈಗ ಇಲ್ಲೇ ಎಣ್ಣೆ ಕಾಯಕ್ಕಿಟ್ಟೇನಿ. ಇದಕ್ಕೆ ಸಾಸಿವೆ ಜೀರಿಗೆ ಹಾಕೋಣ. ಸಾಸಿವೆ ಜೀರಿಗೆ ಚಟಪಟ ಅಂತನ್ನಾಗ ಅನ್ನಕತ್ತವು. ಈಗ ಹಿಂಗು ಹಿಂಗೆ ಹಾಕ್ತೇನೆ ಸ್ವಲ್ಪ. ಹಿಂಗೆ ಹಾಕಿಂದ ಆಮೇಲೆ ಇದು ಮೊದಲೇ ಹೆಚ್ಚಿಟ್ಕೊಂಡಿದ್ನೆಲ್ಲ ಉಳ್ಳಾಗಡ್ಡಿ, ಕರಿಬೇವು. ಈಗ ಅದು ಉಳ್ಳಾಗಡ್ಡಿ ಸ್ವಲ್ಪ ಬೇಯ್ತಾ ಬೇಯಲಿ. ಬೆನ್ ಬೆಂತಂದ್ರೆ ಇದು ಬೇಯ್ತೀಗ. ಇದನ್ನು ರುಬ್ಬಿ ರುಬ್ಬಿಟ್ಕೊಂಡಿದ್ದು ಇದನ್ನು ಇದಕ್ಕೆ ಹಾಕ್ತೇವೆ. ಆಮೇಲೆ ಈಗ ಅದನ್ನು ಬಸದ ಬಸದಿಟ್ಟಿತ್ತಲ್ಲ ನೀರು, ಅದು ಟೊಮೆಟೊ ನೀರು ಬಸದಿದ್ದು ಹಾಕಿ ಹಾಕಿ ಇದಕ್ಕೆ ನಮಗೆ ಎಷ್ಟು ಬೇಕಷ್ಟು ನೀರು ಮಿಕ್ಸ್ ಮಾಡ್ಕೊಳ್ಳೋದು. ನಮಗೆ ತೆಳ್ಳಗೆ ಬೇಕಂದ್ರೆ ಒಂದು ಸ್ವಲ್ಪ ತೆಳ್ಳಗೆ ಮಾಡೋದು, ಗಟ್ಟಿ ಬೇಕಂದ್ರೆ ಸ್ವಲ್ಪ ನೀರು ಮಿಕ್ಸ್ ಮಾಡಿದ್ರೆ ಇದು ಇಡ್ಲಿ ಇಡ್ಲಿಗೂ ಚಲೋ ಆಕೈತಿ, ಅನ್ನಕ್ಕೂ ಚಲೋ ಆಕೈತಿ. ಹಗಲೆಲ್ಲ ಆ ಸಾರು ಈ ಸಾರು ಊಟ ಮಾಡಿ ಮಾಡಿ ಬೇಜಾರಾಗಿರ್ತೈತಲ್ಲ, ಒಂದೊಂದು ಸಲ ಹಿಂಗೆ ಮಾಡ್ಕೊಳಕ್ಕೆ ಅಡ್ಡಿ ಇಲ್ಲ, ಭಾಳ ಚಲೋ ಆಗಿರ್ತೈತೆ ನೋಡ್ರಿ ಇದು. ಒಂದು ಸಲ ಹಿಂಗೆ ಟ್ರೈ ಮಾಡಿರಿ ನೀವು.